Skin tone. ನಾವು ಇಷ್ಟು ತನ ಸ್ಕಿನ್ ಟೈಪ್ ಬಗ್ಗೆ ಕಲ್ತಿದ್ವಿ, ಇವಾಗ ಸ್ಕಿನ್ ಟೋನ್ ಬಗ್ಗೆ ಕಲಿಯೋಣ. What is skin tone? Skin tone ಅಂದರೆ ಏನು? ಕೆಲವರು ನಿಮಗೆ ಕೇಳ್ತಿರ್ತಾರೆ, ನಿನ್ನ ಸ್ಕಿನ್ ಟೋನ್ ಯಾವುದು, ನಿನ್ನ ಸ್ಕಿನ್ ಟೋನ್ ಕಲರ್ ಯಾವುದು? ಸ್ಕಿನ್ ಟೋನ್ ಮೀನ್ಸ್ ಹೆಸರಲ್ಲೇ ಇದೆ, ಟೋನ್ ಅಂದರೆ ಟೋನಿಂಗ್, ಅಂದರೆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಓಕೆ, ಇವಾಗ ಸ್ಕಿನ್ ಟೈಪ್ ಅಂತಂದರೆ ಸ್ಕಿನ್ ಟೆಕ್ಸ್ಚರ್ ಮತ್ತು ಸ್ಕಿನ್ನ ಒಂದು ಏನು ವರ್ಕ್ ಇದೆ, ಸ್ಕಿನ್ ಬೇಸ್ ಏನು ಅದರ ಅರ್ಥ. ಈಗ ಸ್ಕಿನ್ ಟೋನ್ ಅಂತಂದರೆ ನಿನ್ನ ಸ್ಕಿನ್ಗೂ ಒಂದು ಕಲರ್ ಇರುತ್ತೆ ಅಲ್ವಾ, ಅದು ಯಾವ ಥರ ಕಲರ್ ಇದೆ, ವಾರ್ಮಲ್ಲಿದೆನಾ, ಕೂಲಲ್ಲಿದೆನಾ, ನ್ಯೂಟ್ರಲಲ್ಲಿದೆನಾ, dusky, fair, very fair, medium fair, ಯಾವುದ್ರಲ್ಲಿದೆ, ಇದಕ್ಕೆ ಕರೆಯೋದು ಸ್ಕಿನ್ ಟೋನ್. ಓಕೆ, ಇವಾಗ ಸ್ಕಿನ್ ಟೋನ್ ಬಂದರೆ warm tone, cool tone, neutral, 3 types ಇರುತ್ತೆ ಸ್ಕಿನ್ ಟೋನಲ್ಲಿ. Warm tone, cool tone, neutral, ಈ 3 ಟೈಪ್ಸ್ ಇರುತ್ತೆ. ಸೊ ಇದನ್ನು ನಿಮಗೆ ಮೋಸ್ಟ್ ಇದನ್ನು ನಿಮಗೆ ಕಲರ್ ಥಿಯರಿಯಲ್ಲೂ ಅರ್ಥ ಆಗುತ್ತೆ, ವಾರ್ಮ್ ಅಂದ್ರೆ ಏನು, ಕೂಲ್ ಅಂದ್ರೆ ಏನು ಅಂತ ಹೇಳಿ. ಓಕೆ, ನಿಮಗೆ ಕಲರ್ ಥಿಯರಿಯಲ್ಲೂ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಬಟ್ ಇವಾಗ ಜಸ್ಟ್ ನೋಡ್ಕೊಳ್ಳಿ, ಇದು warm tone and cool tone. ಏನು ಮಾಡ್ತೀನಿ, ವಾರ್ಮ್ ಅಂತ ಬಂದರೆ ಲೈಕ್ ಒಂದು ಫೈರ್ ಕಲರ್, ಜಾಸ್ತಿ ಡಾರ್ಕೆಸ್ಟ್ ಕಲರ್. ಈಗ ಆರೆಂಜ್, ರೆಡ್ ಆ್ಯಂಡು ಈ ಥರ ಎಲ್ಲ ಕಲರ್ಸ್ ಇದೆ ಅಲ್ಲ, ಸನ್ಸೆಟ್ ಕಲರು, ಫೈರ್ ಕಲರ್, ಈ ಥರ ಇದೆ, ಇದು warm colour. Okay, cool colour ಅಂತಂದರೆ water colour, sky colour, green, ಸುತ್ತಮುತ್ತ ನಮ್ಮ ಸುತ್ತ ಎಲ್ಲ ಗ್ರೀನ್ ಇದೆ, ಆ್ಯಂಡ್ ಬ್ಲೂ, ವೈಲೆಟ್, ಪರ್ಪಲ್ ಇದೆಲ್ಲ ಇದೆ. ಸೊ ಇದು ಬಂದ್ಬಿಟ್ಟು ನಮಗೆ ಕೂಲ್ ಟೋನ್ ಇರುತ್ತೆ. ಇನ್ನು ನ್ಯೂಟ್ರಲ್, ನ್ಯೂಟ್ರಲ್ ಎರಡು ಬ್ಯಾಲೆನ್ಸ್ ಮಾಡ್ತಿರುತ್ತೆ, ಎರಡೂ ಇದೆ, ವಾರ್ಮ್ ಆ್ಯಂಡ್ ಕೂಲ್ ಎರಡು ಮಿಕ್ಸ್ ಆಗಿ ಒಂದು ಸ್ಕಿನ್ ಬರುತ್ತೆ. ಅದು ನೀವು ಕಂಡುಹಿಡಿಯೋಕ್ಕಾಗಲ್ಲ ಬೇಗ ಈಸಿಯಾಗಿ, ಇದು ವಾರ್ಮಾ ಇದು ಕೂಲಾ ಅಂತ ಹೇಳಿ ಅದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದೇ ಸ್ಕಿನ್ ಬಂದು ನ್ಯೂಟ್ರಲ್ ಆಗಿರುತ್ತೆ, ಅವರಲ್ಲಿ ಎರಡೂ ಬ್ಯಾಲೆನ್ಸ್ ಆಗಿ ನ್ಯೂಟ್ರಲ್ ಆಗಿರೋದು ನ್ಯೂಟ್ರಲ್ ಟೋನ್ ಅಂತ ಹೇಳ್ತೀವಿ. ಓಕೆ, ಈಗ ಫಸ್ಟ್ ಸ್ಕಿನ್ ಟೋನಲ್ಲಿ ಯಾವುದು ಅಂತಂದರೆ first one warm tone, cool tone and neutral. Okay, ಇದಾಗಿದ ಮೇಲೆ ನೀವು ಇದು ಶೇಡ್, ಇದು ಮೇನ್ ಇಂಪಾರ್ಟೆಂಟ್ 3 ಶೇಡ್ ಇವು ಅಷ್ಟೇ, ಇದ್ರ ಮೇಲೆಲ್ಲ ಕಂಡುಹಿಡಿಯೋಕ್ಕಾಗಲ್ಲ. ಇವಾಗ ನೋಡಿ, ಇವರು ತುಂಬ ಫೇರ್ ಇದ್ದಾರೆ. ಈಗ ಅಮೇರಿಕನ್ಸು ಬೇರೆ ಬೇರೆ ನೀವು ಫಾರಿನ್ಗೆ ಹೋಗಿ ಎಲ್ಲ ಅಲ್ಲಿ ತುಂಬ ಫೇರ್ ಇರ್ತಾರೆ, ಅವರೆಲ್ಲ ಹೆವಿ ಫೇರ್, ಜಾಸ್ತಿ ಅಂದರೆ ಕೆಂಪಾಗ್ತಿರ್ತಾರೆ, ಪಿಂಕಿಶ್ ಇರ್ತಾರೆ, ಪಿಂಕ್ ಆ್ಯಂಡ್ ಒಂಥರ ಕೂಲ್ ಟೋನ್ ಇರುತ್ತೆ, ಅವರೆಲ್ಲ ಬಂದ್ಬಿಟ್ಟು ಕೂಲ್ ಟೋನ್. ಈಗ ನಾವು ಇಂಡಿಯಾದವ್ರು ಏನಿದೆಯಲ್ಲ, ಎಸ್ಪೆಷಲಿ ಇಂಡಿಯಾದಲ್ಲಿ ನಾವು ಸೌತ್ ಇಂಡಿಯನ್ಸ್ ಏನಿದೆಯವಲ್ಲ, ನಾವು ಈ ಕಡೆ ಸೌತ್ ಇಂಡಿಯನ್ಸ್ ಬರೋದೆಲ್ಲ ನಾವು ವಾರ್ಮ್ ಟೋನ್, ನಾವು ಕೂಲ್ ಟೋನ್ ಅಲ್ಲ ನಾವು. ಇನ್ನು ನಮ್ಮ ಇಂಡಿಯಾದಲ್ಲೇ ಕಾಶ್ಮೀರಿ ಆ ಕಡೆ ಎಲ್ಲ ಹೋಗಿ ನೀವು, ಅವರೆಲ್ಲ ಸ್ವಲ್ಪ ಜಾಸ್ತಿ ಹೆವಿ ವೈಟಿಶ್ ಇರ್ತಾರೆ, ಪಿಂಕಿಶ್ ಇರ್ತಾರೆ, ಅವರು ಕೂಲ್ ಟೋನ್ ಬರ್ತಾರೆ. ಓಕೆ, ನಮ್ಮ ಸೌತ್ ಇಂಡಿಯಾದಲ್ಲಿ ನಾವು ವಾರ್ಮ್ ಟೋನ್ ಬರ್ತೇವೆ, ಇಲ್ಲಾಂದ್ರೆ ನ್ಯೂಟ್ರಲೈಸ್ ಇರ್ತೇವೆ, ನಾವು ಕೂಲ್ ಟೋನ್ ಇರಲ್ಲ. ನಾವು ಎಲ್ಲೋ ಒಂದು ನಿಮ್ಗೆ ರೇರ್ ಸಿಗ್ಬೋದು, ತುಂಬ ಅತಿಯಾಗಿ ಪಿಂಕ್ ಫೇರ್ ಆಗಿ ಪಿಂಕ್ ಆಗಿರೋರು ರೇರ್, 100ಕ್ಕೊಬ್ರು, ಬಟ್ ಎಲ್ಲರೂ ಇರೋಕ್ಕೆ ಸಾಧ್ಯ ಇಲ್ಲ. ನಾವು ನ್ಯೂಟ್ರಲ್ ಆಗಿರ್ತೀವಿ, ಇನ್ನೊಂದು ವಾರ್ಮ್ ಟೋನಲ್ಲಿ ಇರ್ತೀವಿ. ವಾರ್ಮ್ ಟೋನ್ ಅಂತಂದರೆ ಸ್ವಲ್ಪ ನೀವು ಕಲರ್ ಇವಾಗ ಮೀಡಿಯಮ್ ಫೇರಿಂದ ಈ ಕಡೆ medium fair, medium colour, next dusky colour, chocolate colour, ಇದ್ರ ಏನು ಗೋಧಿ ಬಣ್ಣ, ವೈಟಿಶ್ ಕಲರ್ ಎಲ್ಲ ಅಂತಾರೆ ಗೊತ್ತಾ, ಗೋಧಿ ಬಣ್ಣ, ಸಾಧಾರಣ ಬಣ್ಣ, ಇವರೆಲ್ಲ ಬರೋದು ವಾರ್ಮ್ ಟೋನ್. ಫೇರ್ ಅಂತ ಅಂದರೆ ಫೇರ್ ಮೇಲೆ ಜಾಸ್ತಿ, ಫೇರ್, ವೆರಿ ಫೇರ್, ಫೇರ್ ಎಲ್ಲ ಇರುತ್ತಲ್ಲ, ಅವರು ಕೂಲ್ ಟೋನಲ್ಲಿ ಬರ್ತಾರೆ. ಇವಾಗ ನಮ್ಗೇನಂತಾರೆ ವಾರ್ಮ್ ಟೋನ್ ಅಂತಂದರೆ ಕೂಲ್ ಟೋನ್, ನ್ಯೂಟ್ರಲ್ ಅಂತಂದರೆ ಎರಡು ಮಿಕ್ಸ್ ಆಗಿರ್ತಾರೆ ಅವರು. ಬ್ರಿಟಿಷ್ ಕಲರ್, ಗೋಧಿ ಬಣ್ಣ ಅಂತಿರ್ತಾರಲ್ಲ, ಅದಕ್ಕಿಂತ ಚೂರು ವೈಟ್ ಇರ್ತಾರೆ, ಅವ್ರಿಗೆ ಬ್ರಿಟಿಷ್ ಕಲರ್ ಅಂತಾರೆ. ಇದು ಎರಡಕ್ಕೂ ಮೂರಕ್ಕೂ ಬೆಸ್ಟ್ ಎಕ್ಸಾಂಪಲ್ ಇನ್ನೊಂದು ಏನು ಅಂತಂದರೆ, ನೀವು ಇವಾಗ ಗೋಲ್ಡ್ ಹಾಕೊಳ್ಳಿ, ಓಕೆ, ಗೋಲ್ಡ್ ನಿಮ್ಮ ಸ್ಕಿನ್ ಎಕ್ಸಾಕ್ಟ್ ಸೂಟೇಬಲ್ ಆಗಿದೆ ಅಂದರೆ ಗೋಲ್ಡ್ ಯಾವ ಕಲರ್ ಇರುತ್ತೆ? ಗೋಲ್ಡ್ ನೋಡಿ ವಾರ್ಮ್ ಕಲರ್ ಇರುತ್ತೆ. ಸಿಲ್ವರ್ ಯಾವ ಕಲರ್ ಇರುತ್ತೆ? ಕೂಲ್ ಕಲರ್ ಇರುತ್ತೆ. ಫೈನ್. ಇವಾಗ ನೀವು ಎರಡು ಎಕ್ಸಾಂಪಲ್ ಕೊಡ್ತೀನಿ, ನೀವು ಎರಡಾದರೂ ಎರಡನ್ನೂ ನೀವು ಚೆಕ್ ಮಾಡಿ ನಿಮ್ಮ ಲೈಫಲ್ಲಿ. ಓಕೆ, ಫಸ್ಟ್ ಒಂದು ಎಕ್ಸಾಂಪಲ್ ಏನಂತಂದರೆ, ಒಂದು ಗೋಲ್ಡ್ ತೊಗೋರಿ, ನೆಕ್ಲೆಸ್ ಅಥವಾ ಏನಾದರೂ ಗೋಲ್ಡ್ನ ವೇರ್ ಮಾಡಿ. ನಿಮ್ಮ ಸ್ಕಿನ್ ಟೋನ್ಗಿಂತ ಗೋಲ್ಡ್ ಆಡ್ ಅನಿಸ್ತಾ ಇದೆ, ಹೆವಿ ಕಲರ್ ಬರ್ತಿದೆ, ನಿಮ್ಮ ಫೇಸ್ಗಿಂತ ಅದೇ ಜಾಸ್ತಿ ಎನ್ಹ್ಯಾನ್ಸ್ ಆಗ್ತಿದೆ, ಅದೇ ಎತ್ ಹೊಡಿತಿದೆ ಅಂತಂದರೆ ನೀವು ಏನಂತಂದರೆ ವಾರ್ಮ್ ಟೋನ್. ಫೈನ್. ಅದು ನಿಮ್ಗಿಂತ ಜಾಸ್ತಿ, ಸಾರಿ, ಇವಾಗ ಒಂದು ಗೋಲ್ಡ್ ತೊಗೊಳ್ಳಿ, ಗೋಲ್ಡ್ ತೊಗೊಂಡ್ಬಿಟ್ಟು ಗೋಲ್ಡ್ ಅಂತ ಹಾಕೋತೀರಾ. ಈಗ ಗೋಲ್ಡ್ ಹಾಕೊಂಡ್ರೆ ಅದು ನಿಮ್ಮ ಸ್ಕಿನ್ನಿಗೆ ಮ್ಯಾಚ್ ಆಗಬೇಕು. ನಿಮ್ಮ ಒಂದು ಸ್ಕಿನ್ ಟೋನಿಗೆ ಗೋಲ್ಡ್ ಎಲ್ಲ ಪರ್ಫೆಕ್ಟಾಗಿ ಮ್ಯಾಚ್ ಆಗಿ ಕರೆಕ್ಟ್ ಇದೆ ಅಂದರೆ ನೀವು ವಾರ್ಮ್ ಟೋನ್. ನೀವು ಒಂದು ಸಿಲ್ವರ್ ತೊಗೊಳ್ಳಿ, ಆ ಸಿಲ್ವರ್ ನಿಮ್ಮ ಸ್ಕಿನ್ ಟೋನಿಗೆ ಪರ್ಫೆಕ್ಟ್ ಮ್ಯಾಚ್ ಆಗಿದೆನಾ, ಅದು ನೀವು ಕೂಲ್ ಟೋನ್. ಇಲ್ಲ ನಿಮ್ಮ ಸ್ಕಿನ್ ಟೋನಿಗೆ ನೀವು ಸಿಲ್ವರ್ ವೇರ್ ಜುವೆಲ್ಸ್ ಎಲ್ಲ ಹಾಕೋತೀರಾ, ಅದು ನಿಮ್ಗೆ ಮ್ಯಾಚ್ ಆಗಿಲ್ಲ, ಸ್ವಲ್ಪ ಆಡ್ ಆಗ್ತಿದೆ ಅಂದರೆ ನೀವು ವಾರ್ಮ್ ಟೋನಲ್ಲಿದ್ದೀರಾ. ವಾರ್ಮ್ ಟೋನ್ ನೀವು ಸ್ಕಿನ್ ನಿಮಗೆ ಸಿಲ್ವರ್ ಅಂದರೆ ಕೂಲ್ ಕಲರ್ ಮ್ಯಾಚ್ ಆಗ್ತಾ ಇಲ್ಲ. ಇವಾಗ ನೀವು ವಾರ್ಮ್ ಟೋನಲ್ಲಿ ಇರ್ತೀರಾ, ಏನಂದರೆ ಕೂಲ್ ಕಲರಲ್ಲಿ ಇರ್ತೀರಾ, ಗೋಲ್ಡ್ ಹಾಕೊಳ್ಳಿ, ಅದು ನಿಮ್ಗೆ ಮ್ಯಾಚ್ ಆಗ್ತಿರಲ್ಲ, ನಿಮ್ಮ ಕಲರ್ಗೂ ಆ ಗೋಲ್ಡ್ಗೂ ನೀವು cool colour warm colour set ಆಗ್ತಿರಲ್ಲ. So ಹಂಗಾದ್ರೆ ನೀವು ಯಾವ ಕಲರ್ ಬರ್ತೀರಾ? ಕೂಲ್ ಕಲರ್ ಬರ್ತೀರಾ. ಇನ್ನು ನ್ಯೂಟ್ರಲ್ ಅಂತ ಬಂದರೆ ನೀವು ಎರಡನ್ನೂ ಹಾಕಿದ್ರೆ ಬ್ಯಾಲೆನ್ಸ್ ಮಾಡ್ತೀರಾ. ನ್ಯೂಟ್ರಲ್ the name same ನೇಮಲ್ಲೇ ಇದೆ, ನ್ಯೂಟ್ರಲ್ ಬ್ಯಾಲೆನ್ಸ್ಡ್ ಹೆಸರಲ್ಲೇ ಇದೆ. ಇವಾಗ ನೀವು ಗೋಲ್ಡ್ ಹಾಕಿದ್ರೆ ಚೆನ್ನಾಗಿ ಕಾಣ್ತೀರಾ, ಸಿಲ್ವರ್ ಹಾಕಿದ್ರೆ ಚೆನ್ನಾಗಿ ಕಾಣ್ತೀರಾ, ಎರಡರಲ್ಲಿ ನೀವು ಸೂಪರ್ ಫ್ಯಾಂಟಾಸ್ಟಿಕ್ ಆಗಿ ಕಾಣ್ತಿದ್ರೆ ಅಂದರೆ ನೀವು ನಿಮ್ಮ ಸ್ಕಿನ್ ಟೋನ್ ಬಂದು ನ್ಯೂಟ್ರಲ್. ಇಷ್ಟೇ ಈ ಕಲರಲ್ಲಿ ಸ್ಕಿನ್ ಟೋನ್ ಬಗ್ಗೆ ಇಷ್ಟೇ ಇರೋದು. ಇವು ತ್ರೀನ ತಿಳ್ಕೊಂಡ್ರೆ ನೀವು ಮೇಕಪ್ನ ಈಸಿಯಾಗಿ ಮಾಡ್ಬೋದು. ಇನ್ನು ನೆಕ್ಸ್ಟು ಕಲರ್ ಥಿಯರಿ ಎಲ್ಲ ನಿಮಗೆಲ್ಲ ಹೇಳ್ಕೊಡ್ತೀನಿ. ವಾರ್ಮ್ ಟೋನ್, ಕೂಲ್ ಟೋನ್ ಅಲ್ಲೇ ನಿಮ್ಗೆ ಎಕ್ಸಾಕ್ಟ್ ಅರ್ಥ ಆಗೋದು. ಆ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಈಗ ಇದರಲ್ಲಿ ನಿಮ್ಗೇನು ಅರ್ಥ ಆಗ್ತದಂದ್ರೆ ಫೇರ್ ಅಂದರೆ ಮೀಡಿಯಮ್. ಯೂಶ್ವಲಿ ನಮ್ಮ ಜನ ಹೆಂಗಿರ್ತೀವಿ ಅಂತಂದರೆ ಚಾಕ್ಲೇಟ್ ಸ್ಕಿನ್ ಇರ್ತೀವಿ, ಅದಾಗಿದ್ಮೇಲೆ ಸ್ವಲ್ಪ ಡಸ್ಕಿ ಬರ್ತೀವಿ, ಅದಾಗಿದ್ಮೇಲೆ ಮೀಡಿಯಮ್ ಫೇರಿಗೆ ಬರ್ತೀವಿ, ಅದಾಗಿದ್ಮೇಲೆ ಫೇರ್, ವೆರಿ ಫೇರ್, ಈ ಥರ ಎಲ್ಲ ಕಲರ್ ಹಿಂಗೆ ಹೋಗುತ್ತೆ. ನಾನು ಅದನ್ನ ಸ್ಕ್ರೀನ್ ಶೇರ್ ಮಾಡಿರ್ತೀನಿ. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಯಾವುದಪ್ಪ ಅಂತಂದರೆ ನಿಮ್ಮ ಕೈಯೊಳಗೆ ನೋಡ್ಕೋಬೋದು ನೀವು ಯಾವ ಕಲರು ಅಂತ. ಇವಾಗ ನಿಮ್ಮ ಕೈಯಲ್ಲಿ ನೀವೇನಾದರೂ ವಾರ್ಮ್ ಟೋನ್ ಇದ್ದೀರಾ ಅಂತಂದರೆ ನಿಮ್ಮ ಕೈಯಲ್ಲಿರೋವೆಲ್ಲ ಏನಿರುತ್ತೆ ಅಂದರೆ ಗ್ರೀನ್ಸ್ ಇರ್ತವೆ.
ಗ್ರೀನ್ ಕಲರ್ ನರಗಳು ಇರ್ತಾವಲ್ಲ ಕೈಯಲ್ಲಿ, ಈ ನರಗಳು ಏನಾದರೂ ನಿಮ್ಮ ಕೈಯಲ್ಲಿ ಗ್ರೀನ್ ಇದಾವೆ, ಗ್ರೀನ್ ಕಲರ್ ಕಾಣ್ತಿದೆ ನನ್ನ ಕೈಯೊಳಗೆ ಎಲ್ಲ ನರಗಳು ಅಂತಂದರೆ ನೀವು ಬಂದ್ಬಿಟ್ಟು ವಾರ್ಮ್ ಟೋನ್. ನೀವೇನಾದರೂ ನಿಮ್ಮ ಕೈಯಲ್ಲಿ ನರಗಳೆಲ್ಲ ಬ್ಲೂ ಅಥವಾ ಬ್ಲೂ ಕಾಣಿಸ್ತಿದೆ ಅಂತಂದರೆ ನೀವು ಬಂದ್ಬಿಟ್ಟು ಬ್ಲೂ ಪರ್ಪಲ್ ಏನಾದರೂ ಕಾಣಿಸ್ತಿದೆ ಅಂತಂದರೆ ನೀವು ಕೂಲ್ ಟೋನ್. ನಿಮ್ಮ ಕೈಯಲ್ಲಿ ಎರಡು ನರಗಳು ಕಾಣ್ತಿದ್ದಾವೆ, ಈತ ಗ್ರೀನು ಕಾಣ್ತಿದೆ, ಬ್ಲೂ ಕಾಣ್ತಿದೆ, ಪರ್ಪಲು, ಈ ಮೂರು ನರಗಳು ಕಾಣ್ತಿದೆ ಅಂದರೆ ನೀವು ನ್ಯೂಟ್ರಲ್ ಬ್ಯಾಲೆನ್ಸ್ಡ್ ಇದೆ. ಸೊ ಇವಾಗ ಇದ್ರ ಬಗ್ಗೆ ಅರ್ಥ ಆಯಿತು. ಓಕೆ, ಸೊ ನಾನು ನೆಕ್ಸ್ಟ್ ಕ್ಲಾಸ್ ಬಗ್ಗೆ ನಿಮಗೆ ಬ್ರಷ್ ನಾಲೆಜ್ ಹೇಳ್ಕೊಡ್ತೀನಿ ನಾಳೆ. ಸೊ ನನ್ನ ನಾಳೆ ಕ್ಲಾಸಲ್ಲಿ ಬ್ರಷ್ ನಾಲೆಜ್ ಇರುತ್ತೆ. ಅದಾಗಿದ್ಮೇಲೆ ಡೇ ಒಂದು 30 ಡೇಸಲ್ಲಿ ನಾನು ಎಷ್ಟು ನಿಮಗೆ ಒಂದು ಮೇಕಪ್ ಬಗ್ಗೆ ಎಷ್ಟು ಹೇಳ್ಕೊಡೋಕ್ಕಾಗ್ತದೋ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದನ್ನು ನಿಮಗೆಲ್ಲನೂ ನಾನು ಕ್ಲಿಯರಾಗಿ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಆ್ಯಸ್ ಯೂಶ್ವಲ್ ಸೇಮ್ ಡೈಲಾಗ್, ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಟನ್ ಅಂತ ಬೆಲ್ ಬಟನ್ ಇರುತ್ತೆ, ಅದನ್ನು ಹೋಗಿ ಪ್ರೆಸ್ ಮಾಡಿ. ಸೊ ನಮ್ಮೆಲ್ಲ ವಿಡಿಯೋಗಳು ನಿಮಗೆ ಈಸಿಯಾಗಿ ರೀಚ್ ಆಗುತ್ತೆ. ನಿಮ್ಗೆ ಏನಾದರೂ ಕ್ಲಾಸ್ ಬಗ್ಗೆ ಡೌಟ್ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನ್ ಅಂತ ಇರುತ್ತೆ, ಆ್ಯಸ್ ಯೂಶ್ವಲ್ ಹೆಲ್ಪ್ ಸಪೋರ್ಟ್ ಅನ್ನೋದು ಬೆಸ್ಟು. ಅದಕ್ಕೆ ಹೋಗಿ ನಿಮ್ಮ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ನಿಮಗೆ ರೆಸ್ಪಾಂಡ್ ಮಾಡಿ ಆನ್ಸರ್ ಮಾಡ್ತೀನಿ. ಓಕೆ, ಅದಾಗಿದ್ಮೇಲೆ ನೀವು 30 ಡೇಸಲ್ಲಿ ನಾನು ಪರ್ಫೆಕ್ಟ್ ಆಗಬಹುದಾ? ನೀವು ನಿಮ್ಮ ಇಂಟ್ರೆಸ್ಟು, ನೀವು ಏನಾದರೂ ಚೆನ್ನಾಗಿ ಇದನ್ನು ನೀಟಾಗಿ ತೊಗೊಂಡು ಹೋದರೆ ಆಬ್ವಿಯಸ್ಲಿ ನೀವು ಆಗ್ಬೋದು. ನಿಮ್ಮ ಮನೇಲೇ ಕುತ್ಕೊಂಡು ಈ ವಿಡಿಯೋ ನೋಡ್ತಾ ನೋಡ್ತಾ ಪ್ರಾಕ್ಟೀಸ್ ಮಾಡಿ ಡೆಫಿನೆಟ್ಲಿ ನೀವು ಮೇಕಪ್ ಆರ್ಟಿಸ್ಟ್ ಆಗ್ತೀರಾ. ಫೈನ್, ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮತ್ತು ನಾಳೆ ಬರುವ ಹೊಸ ಟಾಪಿಕ್ಕಿನೊಂದಿಗೆ ಅಲ್ಲಿವರೆಗೂ stay tune, keep watching Nagaveni bridal makeup YouTube channel. Love you, bye.